ಹಾಯ್ ಹಲೋ ನಮಸ್ತೆ Karnataka, home page official video ಕಾರ್ಯಕ್ರಮಕ್ಕೆ ಸ್ವಾಗತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ನಾನಿವತ್ತು ಹೊರಟಿರೋ ಜಾಗನೇ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೊರಟಿದ್ದೀನಿ. ಹಾಗೆಯೇ ನನ್ನ ಫ್ರೆಂಡ್ ಒಬ್ಬರು ಕಾಲ್ ಮಾಡಿ ಬೆಳಗ್ಗೆ ಬೆಳಗ್ಗೆನೇ ಕಾಲ್ ಮಾಡಿ ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೇಳಿ ಕಾಲ್ ಮಾಡಿದರು. ಹಾಗೆಯೇ ರೆಡಿಯಾಗಿ ಹಾಗೆ ಹೋಗ್ತಾ ಇದ್ದೀವಿ ನೋಡಿ, ಮಾತಾಡ್ತಾ ಹೋಗ್ತಾ ಇದ್ದೀವಿ, ಅವ್ರ ಜೊತೆ ತಮಾಷೆ ಆಡ್ಕೊಂಡು ಮಾತಾಡ್ತಾ ಹೋಗ್ತಾ ಇದ್ದೀವಿ ಸುಬ್ರಹ್ಮಣ್ಯ ಟೆಂಪಲ್ಗೆ.
पहचान गया। आशिक की नजरों से काजल बच नहीं पाई।
ನೋಡಿ,
इस तरह पहचान लेने से वो घबरा भी गई।
ಸಾಂಗ್ ಎಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದೀವಿ ಗಾಡೀಲಿ.
घबराहट तो उसके पत्रकार दोस्त भी हो गई। मौके की नजाकत देखकर तेजी से टैक्सी बुलाई और वहां से बच।
ಆದಷ್ಟು ನನ್ನ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಎಲ್ಲರೂ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ನೋಡಿ, ಸುಬ್ರಹ್ಮಣ್ಯ ಟೆಂಪಲ್ ಒಳಗಡೆ ಹೋ ಹೋದ್ವಿ, ಈಗ ಹೋಗಿದ್ವಿ ನೋಡಿ. ಇವರು ನಮ್ಮ ಫ್ರೆಂಡ್ಸು. ನಮಗೆ ವಿ ಐ ಪಿ ಊಟದ್ದು ಹಾಲ್ ಹಾಲ್ ಸಿಕ್ತು, ಹೋದ್ವಿ, ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ಇನ್ನೊಂದು ಟೆಂಪಲ್ ಇದೆ ಆ ಕಡೆ, ಆದಿ ಆದಿ ಬಂದ್ವಿ. ಆದಿಯಲ್ಲಿ ಒಳಗಡೆ ಏನು ನಮಗೆ ಸುಬ್ರಹ್ಮಣ್ಯ ಟೆಂಪಲ್ ಒಳಗಡೆ ನಮಗೇನು ವೀಡಿಯೋ ಮಾಡಲಿಕ್ಕೆ ಬಿಡಲಿಲ್ಲ. ಸೊ ಹಾಗೆ ಆದಿಲಿ ಸ್ವಲ್ಪ ವೀಡಿಯೋ ಮಾಡಿದ್ವಿ, ಮಾಡಿ ಒಳಗಡೆ ಒಳಗಡೆ ಕೂಡ ಮಾಡಲಿಕ್ಕೆ ಬಿಡಲಿಲ್ಲ, ಅಲ್ಲೆಲ್ಲ ಅಲೌ ಇಲ್ಲ. ಸೊ ನಮಗೆ ಅಂದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಇವರೊಬ್ಬರು ನೀರಲ್ಲಿ ಅದು ಏನಾದರೂ ನೆನೆಸ್ಕೊಂಡು ಬಿಲ್ಡ್ ಮಾಡಿದರೆ ಒಳ್ಳೆಯದಂತ ಹೇಳ್ತಾರೆ. ಅದಕ್ಕೂ ಅವ್ರ ಹತ್ರ ನಾನು ಹೇಳಿದೆ, ಮತ್ತು ವಾಪಸ್ ಅವರು ಇನ್ನೊಂದು ಸಲ ಮಾಡಿದರು ನೋಡಿ. ಮತ್ತು ನಾನು ಕೂಡ ಮಾಡಿದೆ, ನಾನು ಕೂಡ ಮಾಡ್ತಾಯಿದ್ದೀನಿ. ಇವರು ಸಂದೀಪಣ್ಣ, ಒಳ್ಳೆ ಕಾಮಿಡಿ ಮಾಡಿ ಮಾತಾಡ್ತಾರೆ. ಆ್ಯಕ್ಚುಲಿ ಇವರು ಮಂಗಳೂರವರು, ಇಲ್ಲೇ ನಮ್ಮ ಮನೆ ಪಕ್ಕ ಬಂದಿದ್ದರು, ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದರು. ಹಾಗೆ ನೋಡಿ, ಎಲ್ಲ ಇಟ್ಟಿದ್ದಾರೆ, ಎಲ್ಲರೂ ಇಟ್ಟರು ಅಂತ ಹೇಳಿ ನಾನು ಕೂಡ ಇಟ್ಟೆ ನೋಡಿ, ರೆಡಿ ಮಾಡ್ತಾಯಿದ್ದೀನಿ. ಒಂದು ಸಲ ಬಿದ್ದೋಯ್ತು ನಾನು ಇಟ್ಟಿರೋದು ಕಲ್ಲು, ಮತ್ತೆ ವಾಪಸ್ ಇಟ್ಟೆ. ನಾನು ನೀರಿನ ಮೇಲೆ ನೀರಿನಿಂದ ಮೇಲೆ ಬರಲಿ ಅಂತ ನಾನು ಜಾಸ್ತಿ ಇಡೋಕ್ಕೆ ಹೋದೆ, ಅದು ಆಗಲಿಲ್ಲ ನನ್ನ ಕೈಯಿಂದ. ಎಷ್ಟು ಬೇಕಷ್ಟೇ ಇಟ್ಟು ನೆನೆಸ್ಕೊಂಡು ಇಟ್ಟೆ ಫ್ರೆಂಡ್ಸ್. ಹಾಗೇನೆ ನೋಡಿ ಇಡ್ತಾ ಇದ್ದೀನಿ. ಈಗ ಬಿದ್ದೋಯ್ತು ನೋಡಿ ಫ್ರೆಂಡ್ಸ್. ಹಾಗೇನೆ ಇನ್ನೊಂದು ಸಲ ಟ್ರೈ ಮಾಡಿದೆ, ಆಗ ಸಕ್ಸಸ್ ಆಯಿತು.
ಹಾಗೆಯೇ ನೋಡಿ ಇನ್ನೊಂದು ಸಲ ಇಡ್ತಾ ಇದ್ದೀನಿ. ಹಾಗೆಯೇ ಅದನ್ನು ಇಟ್ಟಾದಮೇಲೆ ಸೀದಾ ಬಂದ್ವಿ ನಾವು ಈ ಕಡೆ. ಇವರು ನಮ್ಮ ಫ್ರೆಂಡ್, ಇವರು ಬಾಂಬೆಲಿರೋದು.
ಅಲ್ಲ.
ಮತ್ತು ಇವರು ಇವರು ಸಂದೀಪನ ಮಾತಾಡ್ತಾ ಇದ್ದೀವಿ ನೋಡಿ. ಭಾರಿ ಸೆಕೆ ಆಗ್ತಿತ್ತು ಒಳಗಡೆ, ಪ್ಲೇಸ್ ಆಗಲಿಲ್ಲ. ಮತ್ತು ಸಡನ್
ಗಾಡಿ ಇತ್ತು ನಮ್ಮ ಕಾಕೊಂದು.
ನೋಡಿ ಮಾತಾಡ್ತಾ ಇದ್ದಾರೆ, ಹಿಂದ್ಗಡೆ ಏನಾದರೂ ಇದೆಯಾ ಅಂತ. ಹಾಗೆ ಅಲ್ಲಿಂದ ಬರ್ತಾ ಇದ್ದೀವಿ. ಹಾಗೆ ಸೀದಾ ಬರ್ತಾ ಇದ್ದೀವಿ. ಕುಕ್ಕೆ ಸುಬ್ರಹ್ಮಣ್ಯದಿಂದ ಫ್ರಂಟಿಂದ ಹೋಗೋಣ ಅಂತ ಹೇಳಿ ಹೋದ್ವಿ. ಅಲ್ಲಿ ಮುಂದ್ಗಡೆಯಿಂದ ಬಿಡಲಿಲ್ಲ ನಮಗೆ, ಅದಕ್ಕೆ ಈ ಕಡೆ ಈ ಕಡೆ ಫ್ರಂಟಿಂದ ಹೋಗೋಣ ಅಂತ ಹೇಳಿ ಫ್ರಂಟಿಂದ ಬಂದ್ವಿ. ನೋಡಿ ಇಲ್ಲಿ ಫ್ರಂಟಲ್ಲಿ
ಚಿಕನ್ ಸುಕ್ಕ ಮನ್ಪು ಯಾವ ವೆಜ್ಜಿಗೆ.
ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆಯೇ ಬರ್ತಾ ಅಲ್ಲಿ ಈ ಥರದ್ದು ಇದು ಮನೆಯಲ್ಲಿ ಇದು ಮಾಡೋದು ನೇತಾಕೋದು ಉಯ್ಯಾಲೆ ಇತ್ತು, ಅದನ್ನು ತಗೊಳ್ಳೋಣ ಅಂತ ಹೇಳಿ ಪರ್ಚೇಸ್ ಮಾಡಲಿಕ್ಕಂತೂ ಹೋದರು ಅವರು. ನಾನು ಕೂಡ ಹೋದೆ. ಅವನು ಸಿಕ್ಕಾಪಟ್ಟೆ ಹೇಳ್ದೆ ಎರಡು ಸಾವಿರಕ್ಕೆ ಕೊಡ್ತೀವಿ ಅಂತ, ನಾವು ಒಂದೂವರೆ ಸಾವಿರಕ್ಕೆ ಅಂತ ಹೇಳಿದ್ವಿ. ಹಾಗೆಯೇ ಫ್ರೆಂಡ್ಸ್, ನನ್ನ ವೀಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂದು ಬಂತು. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.